ಇನ್ನು ತ್ಯಾಗ ಬಲಿದಾನಕ್ಕೆ ಹೆಸರುವಾಸಿಯಾಗಿರುವಂತಹ ಬಕ್ರೀದ್ ಹಬ್ಬವನ್ನು ಇವತ್ತು ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ. ಅದೇ ರೀತಿಯಾಗಿ ಚಾಮರಾಜಪೇಟೆಯಲ್ಲಿ ಏನು ನಮಾಜ್ ಮಾಡೋ ಮುಖಾಂತರವಾಗಿ ಮುಸ್ಲಿಂ ಬಾಂಧವರು ಹಬ್ಬವನ್ನು ಆಚರಣೆ ಮಾಡಿದ್ರು. ಇನ್ನು RCB ಕಾಲ್ತುಳಿತ ಪ್ರಕರಣದಲ್ಲಿ ಈಗಾಗಲೇ ತನಿಖೆ ನಡೀತಾ ಇದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಇವತ್ತು ನಮಾಜ್ನಲ್ಲಿ ಭಾಗಿಯಾಗಿಲ್ಲ. ಸದ್ಯಕ್ಕೆ ಇವತ್ತು ಯಾವ ರೀತಿ ರಂಜಾನ್ ಹಬ್ಬವನ್ನು ಆಚರಣೆ ಮಾಡಲಾಯಿತು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ.
ಚಾಮರಾಜಪೇಟೆ ಮೈದಾನದಲ್ಲಿ ಬಕ್ರೀದ್ ನಮಾಜ್. RCB ಅಭಿಮಾನಿಗಳ ಸಾವಿಗೆ ಶಾಂತಿ ಕೋರಿ ಪ್ರಾರ್ಥನೆ. ಮುಸಲ್ಮಾನರ ಪವಿತ್ರ ಹಬ್ಬ ಬಕ್ರೀದ್ ಹಿನ್ನೆಲೆ ಬೆಂಗಳೂರಿನ ಚಾಮರಾಜಪೇಟೆ ಮೈದಾನದಲ್ಲಿ ಇಂದು ಸಾಮೂಹಿಕ ಪ್ರಾರ್ಥನೆಯನ್ನು ನಡೆಸಲಾಯಿತು. ಬೆಳಗ್ಗೆಯೇ ಹೊಸ ಜುಬ್ಬ ಪೈಜಾಮ ಧರಿಸಿದ ಪುಟಾಣಿಗಳು ಪ್ರಾರ್ಥನೆಗೆ ಆಗಮಿಸಿದ್ರು. ಇತ್ತ ಬಿಳಿ ಬಟ್ಟೆ ತೊಟ್ಟ ಸಾವಿರಾರು ಮುಸಲ್ಮಾನರು ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿ ಹಬ್ಬವನ್ನ ಆಚರಿಸಿದ್ರು. ಈದ್ ಮುಬಾರಕ್ ಅಂತ ಪರಸ್ಪರ ಶುಭಾಶಯವನ್ನ ವಿನಿಮಯ ಮಾಡಿಕೊಂಡ ಬಳಿಕ ನಮಾಜ್ ಸಲ್ಲಿಸಿ ಅಲ್ಲಾನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು.
أحد. يا أيتها النفس المطمئنة ارجعي إلى ربك راضية مرضية.
ಇನ್ನು ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಸಾಮೂಹಿಕ ಪ್ರಾರ್ಥನೆಯಲ್ಲಿ ರಾಜ್ಯಕ್ಕೆ, ದೇಶದ ಜನರಿಗೆ ಒಳಿತಾಗಲಿ ಅಂತ ಮೌಲ್ವಿಯಿಂದ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ಅಲ್ಲದೆ ಪೆಹಲ್ಗಾಮ್ ದಾಳಿಯಲ್ಲಿ ಮಡಿದವರು ಹಾಗೂ ಪಾಕ್ ವಿರುದ್ಧದ ಹೋರಾಟದಲ್ಲಿ ಹುತಾತ್ಮರಾದ ಯೋಧರಿಗೆ ಕೂಡ ನಮನವನ್ನ ಸಲ್ಲಿಸಲಾಯಿತು. ಈ ವೇಳೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ RCB ಅಭಿಮಾನಿಗಳ ಕುಟುಂಬಗಳಿಗೆ ಶಕ್ತಿ ಬರಲಿ, ಸತ್ತವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮೌಲ್ವಿ ಪ್ರಾರ್ಥಿಸಿದ್ರು.
11 नौजवान बच्चे और बच्चियां इंतकाल कर गईं, इससे सदमा हुआ और 33 लोग इससे मुतासिर होकर इंजूर्ड हुए हैं। हम उनके हक़ में दुआ गो हैं कि रब्बे ज़ुल जलाल उनको मुकम्मल सेहत दे दे, ज़िंदगी बख्शे और अल्लाह उनके लिए, उनके घर वालों के लिए खुशियाँ अता फरमाए।
ಇನ್ನು ಪ್ರತಿ ವರ್ಷ ಬಕ್ರೀದ್ ಸಾಮೂಹಿಕ ಪ್ರಾರ್ಥನೆಗೆ ಭಾಗಿಯಾಗ್ತಿದ್ದ ಸಿಎಂ ಸಿದ್ದರಾಮಯ್ಯ RCB ಅಭಿಮಾನಿಗಳ ಸಾವಿನ ದುರಂತದ ಹಿನ್ನೆಲೆ ಈ ಬಾರಿ ಸಾಮೂಹಿಕ ಪ್ರಾರ್ಥನೆಗೆ ಗೈರಾಗಿದ್ರು. ಇತ್ತ ಮೈದಾನಕ್ಕೆ ಬಂದಿದ್ದ ಸಚಿವ ಜಮೀರ್ ಅಹಮದ್ ವೇದಿಕೆಗೆ ಬಾರದೆ ಜನರ ಜೊತೆ ಕುಳಿತು ತಮ್ಮ ಪುತ್ರನ ಜೊತೆ ನಮಾಜ್ನಲ್ಲಿ ಭಾಗಿಯಾಗಿದ್ರು. ಇತ್ತ ಬೆಳಗ್ಗೆಯಿಂದಲೇ ಮೈದಾನದತ್ತ ಬಂದಂತಹ ಸಾವಿರಾರು ಮುಸಲ್ಮಾನರು ಕೂಡ ಅಲ್ಲನಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿ ಈದ್ ಶುಭಾಶಯ ವಿನಿಮಯವನ್ನ ಮಾಡಿಕೊಂಡ್ರು. ಸದ್ಯ ರಾಜಧಾನಿಯಲ್ಲಿ RCB ಸಂಭ್ರಮಾಚರಣೆಯ ಕಾಲ್ತುಳಿತ ಬಳಿಕ ಎಲ್ಲ ಕಾರ್ಯಕ್ರಮ ಹಾಗೂ ಹಬ್ಬಗಳಲ್ಲೂ ಸಂತಾಪ ವ್ಯಕ್ತವಾಗಿದ್ದು, ಇತ್ತ ಘಟನೆ ನಡೆದ ಬಳಿಕ ದೂರವೇ ಉಳಿದಿದ್ದ ಜಮೀರ್ ಅಹ್ಮದ್ ದೂರದಿಂದಲೇ ಹಬ್ಬವನ್ನು ಆಚರಿಸಿದ್ದಾರೆ. ಶಾಂತಿಯುತವಾಗಿ ನೆರವೇರಿರುವ ಬಕ್ರೀದ್ನಲ್ಲೂ ಕೂಡ RCB ಅಭಿಮಾನಿಗಳ ಸಾವಿಗೆ ಶೋಕ ವ್ಯಕ್ತವಾಗಿದೆ. Bhavya Sunil, Zee Kannada News.